ಎಲ್ಲ ಮುಗೀತು ಅನ್ನುವಾಗ ಬಿಜೆಪಿಯವರಿಗೆ ಕೊಪ್ಪಳದಲ್ಲಿ ತಲೆನೋವು. ಹಾಲಿ ಸಂಸದ sanganna karadi ಅವರಿಗೆ ಈ ಸಲ ಟಿಕೆಟ್ ನಿರಾಕರಿಸಲಾಯಿತು. ಅವರು ಅಸಮಾಧಾನಗೊಂಡಿದ್ದಾರೆ. ಯಡಿಯೂರಪ್ಪನವರು ಕರೆಸಿ ಮಾತಾಡಿದ್ರು, ಎಲ್ಲ ಆಯಿತು. ಕಾಂಗ್ರೆಸ್ಸಿಗೆ ಹೋಗ್ಬಿಡ್ತಾರ ಅಂತ ಚರ್ಚೆ. ಕಾಂಗ್ರೆಸ್ ಮುಖಂಡರು, ಜಿಲ್ಲಾ ಕಾಂಗ್ರೆಸ್ ಮುಖಂಡರು ಬಹಿರಂಗವಾಗಿ ಮಾತಾಡ್ತಿದ್ದಾರೆ, sanganna karadi ನಮ್ಮ ಕಡೆ ಬಂದ್ಬಿಡ್ತಾರೆ, ನಮ್ಮ ಕಡೆ ಬಂದ್ಬಿಡ್ತಾರೆ ಅಂತ. ಇನ್ನೊಂದು ಎರಡು ಮೂರು ದಿವಸದಲ್ಲಿ ನಿರ್ಧಾರನೇ ಮಾಡಿಬಿಡ್ತಾರಂತೆ, ಘೋಷಣೆ ಮಾಡಿಬಿಡ್ತಾರಂತೆ. sanganna karadi ಅವರ ಮನವೊಲಿಸೋದಕ್ಕೆ ಜನಾರ್ದನ ರೆಡ್ಡಿ ಅವ್ರನ್ನ ಕಳಿಸಲಾಯಿತು. ನಿಮ್ಮನ್ನು ಎಂ ಎಲ್ ಸಿ ಮಾಡ್ತೀವಿ, ಆನಂತರ ವಿಧಾನಸಭೆ ಟಿಕೆಟ್ ಕೊಡ್ತೀವಿ ಅನ್ನೋ ಆಫರ್ ತಗೊಂಡು ಹೋಗಿದ್ರಂತೆ ಜನಾರ್ದನ ರೆಡ್ಡಿ ಅವರು. M L C M L A ಇಲ್ಲ ಬೇಡ, ರಾಜ್ಯಸಭಾ ಸದಸ್ಯನನ್ನಾಗಿ ಮಾಡಿ ಸೆಂಟ್ರಲ್ ಮಿನಿಸ್ಟರ್ ಮಾಡಬೇಕು ಅಂತ sanganna karadi ಡಿಮಾಂಡ್ ಇಟ್ರಂತೆ. ಮಾತಾಡಿ ಹೇಳ್ತೀನಿ ಅಂತ ಜನಾರ್ದನ್ ರೆಡ್ಡಿ ಅವರು ವಾಪಸ್ ಬಂದಿದ್ದಾರೆ. ಇನ್ನೊಂದು ಕಡೆ ಕಾಂಗ್ರೆಸ್ ಮುಖಂಡರುಗಳ ಹೇಳಿಕೆ, ಮಾಜಿ ಶಾಸಕ ಅಮರೇಗೌಡ ಬಯ್ಯಾಪುರ್ ಹೇಳ್ತಾ ಇದ್ದಾರೆ, sanganna karadi ಅವ್ರನ್ನ ಕರೆಸ್ಕೊಳ್ಳೋದ್ರ ಬಗ್ಗೆ D C M C M decide ಮಾಡಬೇಕು, ನಮ್ಮ ಹತ್ರ ಏನು ಡಿಮಾಂಡ್ ಇಟ್ಟಿಲ್ಲ, ಸಚಿವ ಶಿವರಾಜ್ ತಂಗಡಗಿ ಅವರ ಜೊತೆ ಸಂಪರ್ಕದಲ್ಲಿದ್ದಾರೆ, ಅವ್ರ ಮುಂದೆ ಏನು ಡಿಮಾಂಡ್ ಇಟ್ಟಿದ್ದಾರೋ ಗೊತ್ತಿಲ್ಲ ಅಂತ.
ಅವರು ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶಿವರಾಜ್ ತಂಗಡಗಿ ಅವರು ಎಲ್ಲ ಹಂತದಲ್ಲಿಯೂ ಕೂಡ ಅವರಿಗೆ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಸಿದ್ದರಾಮಯ್ಯನವರಿಗೆ ಈಗಾಗಲೇ ಅವ್ರ ಬಗ್ಗೆ ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ. ಅವರು ಕೂಡ ಸಮಯವನ್ನು ತೆಗೆದುಕೊಂಡಿದ್ದಾರೆ. ಇನ್ನೇ ಎರಡು ಮೂರು ದಿವಸದಲ್ಲಿ ನಿಮ್ಮ ಪಕ್ಷಕ್ಕೆ ಬರಬೇಕು ಅಥವಾ ಏನು ಮಾಡಬೇಕು ಅನ್ನೋ ವಿಚಾರವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಈಗಾಗಲೇ ಅವರು ಹಿಂಬಾಲಕರು ಬಹಳಷ್ಟು ಜನ ನೈಂಟಿ ಪರ್ಸೆಂಟ್ ಅವ್ರ ಹಿಂಬಾಲಕರು ನಮ್ಮ ಪಕ್ಷವನ್ನು ಸೇರಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಡಿಮ್ಯಾಂಡು ಈ ಸದ್ಯ ನಮಗೆ ಹೇಳಿಲ್ಲ. ಅವರು ಒನ್ ಟು ಒನ್ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಅಧ್ಯಕ್ಷರಿಗೆ ಒನ್ ಟು ಒನ್ ಮಾತನಾಡಿದ್ದಾರೆ ಫೋನ್ನಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.